ಓಂ ಶ್ರೀ ಮಂಜುನಾಥಾಯ ನಮಃ. ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಬದಲಾವಣೆ ಯಾವ ರೀತಿ ಇದೆ ಅನ್ನುವುದನ್ನು ನಮ್ಮ ಈ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇವೆ. ಧಾರೇಶ್ವರದಿಂದ K S R T C ಬಸ್ಸಲ್ಲಿ ಹೊನ್ನಾವರಕ್ಕೆ ಹೋಗಿ ಹೊನ್ನಾವರದಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಹೊನ್ನಾವರದ ಬಸ್ ಸ್ಟ್ಯಾಂಡಲ್ಲಿ ನಾಷ್ಟ ಮಾಡಿದ್ವಿ. ಪ್ರೀತಿ ಪಲಾವ್ ಚಟ್ನಿ ತಗೊಂಡ್ರು, ನಾನು ಇಡ್ಲಿ ಸಾಂಬಾರು ತಗೊಂಡೆ. ತಿಂದು ಧರ್ಮಸ್ಥಳಕ್ಕೆ ಹೊರಟ್ವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಧರ್ಮಸ್ಥಳ ಬರ್ತಾ ಇದೆ. ಅಲ್ಲಿನ ಗಾರ್ಡನ್ನಲ್ಲಿ ಹೋದಂಗೆ ಕಾಣುತ್ತೆ ಬಸ್ಸಲ್ಲಿ ಹೋದಂಗೆ. ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೋಡಿ, ಇದು ಬಸ್ ಸ್ಟ್ಯಾಂಡ್. ಈ ಕಡೆ ಬಸ್ ನಿಲ್ಲಿಸ್ತಾ ಇದ್ದಾರೆ. ಎಂಟ್ರೆನ್ಸ್ ಕಾಣಿಸ್ತಾ ಇದೆ, ಮೇನ್ ಎಂಟ್ರೆನ್ಸ್. ಪ್ರೀತಿ ನೋಡೋದು ಬ್ಯಾಗ್ ಹೋಗ್ತಾ ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಮಹಾದ್ವಾರ ಇಳಿದುಕೊಳ್ಳೋದೇ ಒಂದು ಮನೆ ಭಕ್ತಿಯ ಒಂದು ಮನೆ ಸಿಂಚನ ಆಗ್ತದೆ ನಮಗೆ. ಯಾಕಂದರೆ ಅಷ್ಟು ಕ್ಲೀನಾಗಿದೆ, ಅಷ್ಟು ಪರಿಸರ ಆ ಥರ ಇದೆ, ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಧರ್ಮಸ್ಥಳದ ಅಲ್ಲಿಯ ಆಡಳಿತಾಧಿಕಾರಿಗಳೆಲ್ಲ. ಹಾಗೆ ನಮಗೆ ಸಿಕ್ಕಿರುವ ಲಾಡ್ಜು ಸಾಕೇತ. ಸಾಕೇತ ಲಾಡ್ಜ್ ಬರಬೇಕಾದ್ರೆ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡು ಇರಬೇಕಾಗುತ್ತೆ. ನೀವು ಕಪಲ್ಸ್ ಆದರೆ ಅವರು ಸಹ ಆಧಾರ್ ಕಾರ್ಡು, ಎಲ್ಲರಿಗೂ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕು. ಆನ್ಲೈನ್ ಬುಕ್ ಸಹ ಮಾಡ್ಬೋದು ಇಲ್ಲಿಯ ಲಾಡ್ಜ್ಗಳಿಗೆ. ಅದರ ಡಿಸ್ಕ್ರಿಪ್ಷನಲ್ಲಿ ನಿಮ್ಮದಾದ ಲಿಂಕನ್ನು ಹಾಕಿರ್ತೇನೆ, ನೋಡ್ಕೊಳ್ಳಿ. ಫುಲ್ ರಶ್ ಇರುತ್ತೆ. ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ, ಹಂಡ್ರೆಡ್ ರುಪೀಸ್ ವಾಪಸ್ ಕೊಡ್ತಾರೆ. ಒಂದು ಮ್ಯಾಗ್ಝಿನ್ ಕೊಡ್ತಾರೆ, ಒಂದು ಮಂಜುವಾಣಿ ಮ್ಯಾಗ್ಝಿನ್ ಕೊಡ್ತಾರೆ. ಅದು ಎಕ್ಸ್ಟ್ರಾ ನೀವು ಬುಕ್ಕಿಂಗ್ ಮಾಡೋದಿದ್ದರೆ ಎಕ್ಸ್ಟ್ರಾ ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಕೊಡಬೇಕಾಗುತ್ತೆ ಬುಕ್ಕಿಂಗಲ್ಲಿ. ಬುಕ್ಕಿಂಗ್ ಮಾಡಬೇಕಾದ್ರೆ ಇಲ್ಲೇ ಎದುರುಗಡೆ ಸಾಕೇತ ಎದುರುಗಡೆ ಇರುವ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ವಿ. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ನೋಡ್ತಾ ಇದ್ದೀರಿ. ನೋಡಿದ ಕೂಡಲೇ ಗೊತ್ತಾಗುತ್ತೆ ಇದು ಧರ್ಮಸ್ಥಳನೇ ಅಂತ. ಅಷ್ಟು ಜನರಿಗೆ ಮೈಂಡಲ್ಲಿ ಟೆಂಪಲ್ ಬಗ್ಗೆ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ. ಜನ ರಶ್ ಇದ್ದಾರೆ.
ಎಲ್ಲ ಸೆಲ್ಫಿ ಎಲ್ಲ ತಗೊಳ್ತಿದ್ದಾರೆ ದೇವಸ್ಥಾನ ಎದುರುಗಡೆ ನಿಂತ್ಕೊಂಡು. ನೋಡಿ ಮಂಜುನಾಥ ಸ್ವಾಮಿಯ. ನಾವೀಗ ಟೂ ಹಂಡ್ರೆಡ್ ರುಪೀಸ್ ಟೋಕನ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೇನೆ ದರ್ಶನಕ್ಕೆ. ಇದು ವಿ ಐ ಪಿ ಕೌಂಟ್ರ್ ಅಥವಾ ನೇರ ದರ್ಶನ ಇರುತ್ತಲ್ಲ, ಅದಕ್ಕೆ ಹೋಗ್ತಾ ಇದ್ದೇನೆ ನೋಡಿ. ನೇರ ದರ್ಶನ ಹೋಗುವುದರಲ್ಲಿ ಅಡ್ವಾಂಟೇಜ್ ಅಷ್ಟೇನಿಲ್ಲ, ಯಾಕೆಂದರೆ ಇದಕ್ಕೆಷ್ಟು ದೂರ ಇದೆಯೋ ಅದಕ್ಕೂ ಅಷ್ಟೇ ದೂರ ಇದೆ. ಸೆಟ್ ಪ್ರಸಾದ ನಾವು ತಗೊಂಡ್ವಿ ಹಾಗೂ ತೀರ್ಥಕಾಯಿ ಪ್ರಸಾದ ನಾವು ಮಾಡಿ ಹರಕೆ ಮಾ ಚೀಟಿ ಮಾಡಿ ಸೇವಾ ಚೀಟಿ ಮಾಡಿಸಿದ್ದೇವೆ. ಕೌಂಟ್ರಲ್ಲಿ ಅಷ್ಟಕ್ಕೆ ಎಷ್ಟು ಡಿಫ್ರೆನ್ಸ್ ಇಲ್ಲ, ಎರಡು ಸೇಮ್ ಡಿಫ್ರೆನ್ಸು. ಅಂದರೆ ಇದರಲ್ಲಿ ಕಡಿಮೆ ಜನ ಇರ್ತಾರೆ, ಅದರಲ್ಲಿ ಜಾಸ್ತಿ ಜನ ಇರ್ತಾರೆ ಕಾಮನ್ನಲ್ಲಿ ಅಂತ ಹೇಳುವುದೇ. ನಾವು ವಿ ಐ ಪಿಗೆ ಅಂದರೆ two hundred rupees per head ticket ತಗೊಂಡ್ರೆ ನಿಮಗೊಂದು ಸಿಹಿ ಪ್ರಸಾದ ಕೊಡ್ತಾರೆ ಒಳಗಡೆ. ನಿಮಗೆ ಅನುಕೂಲ ತಕ್ಕಾಗಿ ನೀವು ಯಾವುದೇ ಸೇವಾ ಕೌಂಟ್ರಲ್ಲಿ ಒಳಗೆ ಪ್ರವೇಶಿಸಬಹುದು. ಒಳಗಡೆ ವಿಡಿಯೋ ಮಾಡುವ ಹಾಗಿಲ್ಲ, ಆದ್ದರಿಂದ ಧರ್ಮಸ್ಥಳದ ದೇವಾಲಯದ ಫೋಟೋ ಕ್ಯಾಚ್ ಮಾಡಿಬಿಟ್ಟು ನಿಮಗೆ ವಿಷಯವನ್ನು ತಿಳಿಸ್ತಿದ್ದೇನೆ. ಹೋಗುವುದೇ ಅಪರೂಪಕ್ಕಾದ್ರಿಂದ ಕಣ್ಣು ದಣಿಯ ತನಕ ದೇವಾಲಯ ದೇವರನ್ನು ನೋಡ್ಕೊಂಡು ಬರಬೇಕು ಹೇಳೋದು ನಮ್ಮ ಆಶಯ. ಇದೇನು ಸೆಲ್ಫ್ ಸರ್ವಿಸ್ ಮಾಡ್ತಿದ್ದಾರೆ ಅಂತ ನೋಡಬೇಡಿ. ಹೌದು, ಧರ್ಮಸ್ಥಳದಲ್ಲಿ ಯಾವುದೇ ಹೋಟೆಲ್ಗೆ ಹೋದರೂ ಸಹ ಸೆಲ್ಫ್ ಸರ್ವಿಸ್ ಇರುತ್ತೆ. ಪ್ರೀತಿಗೆ ಧರ್ಮಸ್ಥಳದ ಪೂಜ್ಯರನ್ನು ನೋಡಬೇಕಂತ ಆಸೆ ಇತ್ತು, ಅದಕ್ಕೆ ಖುಷಿಯಿಂದ ನಮಗೆಲ್ಲ ಸರ್ವ್ ಮಾಡ್ತಿದ್ದಾಳೆ. ಸೆಲ್ಫ್ ಸರ್ವಿಸ್ ಎಲ್ಲ ತಗೊಂಡು ಬಂದು ನಾವು ತಿನ್ನಬೇಕು. ಇದು ನೋಡ, ಅವಳಿಗೆ ಇಷ್ಟ ಅದನ್ನು ನನಗೆ ಮಸಾಲೆ ದೋಸೆ ಆರ್ಡ್ರ್ ಕೊಟ್ಟು ಬಂದಿದ್ದೇನೆ, ಇನ್ನು ಮಸಾಲೆ ದೋಸೆ ಇನ್ನೂ ಬಂದಿಲ್ಲ. ಈಗ ನಾವು ಬಂದಿರೋದು ಶ್ರೀಯುತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಿಗೆ ಮನೆಗೆ ಬಂದಿದ್ದೇವೆ. ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ. ಪೂಜ್ಯರನ್ನು ಭೇಟಿಯಾಗಲು ಹೊರಗಡೆ ಕುತ್ಕೊಂಡಿದ್ದೇವೆ, ಅವ್ರ ಮನೆ ಒಳಗಡೆ ಇದ್ದೇವೆ ನೋಡಿ. ಈಗ ಪೂಜ್ಯರನ್ನು ಭೇಟಿಯಾಗಲು ಖಾಲಿ ಕೈಯಲ್ಲಿ ಹೋಗಬಾರ್ದಂತ ಸ್ವಲ್ಪ ಫ್ರೂಟ್ಸ್ ತಗೊಂಡಿದ್ದೇವೆ. ಫ್ರೂಟ್ಸ್ ಬಲ್ಕ್ ಪ್ಯಾಕಿಂಗ್ ಮಾಡಿ ತಗೊಂಡಿದ್ದೇವೆ. ಫ್ರೂಟ್ಸ್ ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ ಅದು. ಈ ಥರ ಪೂಜ್ಯರಿಗೆ ಭೇಟಿ ಆಗಬೇಕು, ಫ್ರೂಟ್ಸ್ ಇದು ಬಲ್ಕ್ ಮಾಡಿಕೊಡಿ, ಬಂಚ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ.
ನಾವು ಪೂಜ್ಯರನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ತಗೊಂಡ್ವಿ. ಹೊರಗಡೆಯಿಂದ ನೋಡುವಂಥದ್ದು ಪೂಜ್ಯರ ಮನೆ ಅಥವಾ ಬೀಡು ಅಂತಾರೆ, ಧರ್ಮಾಧಿಕಾರಿಗಳ ಬೀಡು. ಅಲ್ಲಿಂದ ಸ್ವಲ್ಪದಲ್ಲಿ ಅನ್ನ ಅನ್ನಕ್ಷತ್ರ ಇದೆ, ಅನ್ನಪೂರ್ಣ ಛತ್ರ ಇದೆ. ಆಪೋಸಿಟಲ್ಲಿ ಕ್ಯೂ ಅಲ್ಲಿ ಹೋಗ್ತಾ ಇರ್ತಾರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನೋಡಲು ನೋಡಿ ಹೋಗ್ತಾ ಇದ್ದಾರೆ. ಅದರ ಅಪೋಸಿಟು ಎದುರು ಬದುರಾಗಿದೆ, ಅನ್ನಪೂರ್ಣ ಅಂತ ಹೆಸರಿಟ್ಟಿದ್ದಾರೆ. ಸಾಮಾನ್ಯ ಜನರಿಗೂ ವಿ ಐ ಪಿ ಅಥವಾ ದೊಡ್ಡ ಹೋಟೆಲ್ಗೆ ಹೋದ ಥರ ಅನಿಸುತ್ತೆ ಒಳಗಡೆ ಎಂಟ್ರಿ ಎಲ್ಲ ನೋಡಿದಾಗ. ದೊಡ್ಡ ದೊಡ್ಡ ಮಂದಿಗೆ ಅದು ಗೊತ್ತಾಗಲ್ಲ, ಸಾಮಾನ್ಯ ಜನರಿಗೆ ಆ ಅನುಭವ ಬರುತ್ತೆ. ಅಂದರೆ ನಾವೇನೋ ದೊಡ್ಡ ಇದಕ್ಕೆ ಹೋಗ್ತೇವೆ ಅಂತ ಹೋಗ್ತಾ ಇದ್ದಂಗೆ ಅನಿಸುತ್ತೆ, ದೊಡ್ಡ ಮಲ್ಟಿ ಸ್ಟಾರ್ ಹೋಟೆಲ್ಗೆ ಹೋದಂಗೆ ಅನಿಸುತ್ತೆ. ನೋಡಿ welcome ಎಲ್ಲ ಹೇಗಿದೆ ಅಂತ. ಒಳಗಡೆ ಊಟ ಛತ್ರದಲ್ಲೂ ಹಾಗೆ ನೋಡಿ, ಊಟ ಛತ್ರ ನೋಡಿ, ದೊಡ್ಡ ದೊಡ್ಡ ಫ್ಯಾನ್ ಇದೆ. ಫಸ್ಟ್ ಅಲ್ಲೇ ನೋಡ್ತಾ ಇರೋದಾಗಿ ದೊಡ್ಡ ದೊಡ್ಡ ಫ್ಯಾನು. ಈಗಿಲ್ಲ ಗುಣವಂತೆ ಕಲ್ಯಾಣ ಮಂಟಪದಲ್ಲೂ ಸಹ ದೊಡ್ಡ ದೊಡ್ಡ ಫ್ಯಾನ್ ಹಾಕಿದ್ದಾರೆ ಆ ಥರದ್ದು. ಫಸ್ಟ್ ಅಲ್ಲೇ ಫಸ್ಟ್ ಹಾಕಿದ್ರು ಅವರು, ನಾನು ಭಾಳ ವರ್ಷದ ಹಿಂದೆ ಹೋದಾಗ ನೋಡಿದ್ದೆ. ನೋಡಿ ಎಲ್ಲರೂ ಐಷಾರಾಮಿ ಯಾಗ ಊಟ ಮಾಡಲಿಕ್ಕೆ ಟೇಬಲ್ ಊಟನೂ ಇದೆ ಈಗ. ಮೊದಲು ಕುಳಿತುಕೊಂಡು ಊಟ ಮಾಡೋದು ಮಾತ್ರ ಇತ್ತು, ಈಗ ಟೇಬಲ್ ಊಟನೂ ಇಟ್ಟಿದ್ದಾರೆ. ಎಲ್ಲ ಸರ್ವ್ ರೀತಿಯೆಲ್ಲ ಭಾಳ ಚೆನ್ನಾಗಿದೆ ನೋಡಿ. ಅವರು ಪ್ಲೇಟ್ ಬಂತು, ಎಲ್ಲ ಅವ್ರವ್ರು ತಗೊಳ್ತಿದ್ದಾರೆ, ಕೆಳಗಿರೋದವ್ರು ಎತ್ಕೊಡ್ತಿದ್ದಾರೆ. ಎರಡು ರೋಲ್ ಇದೆ, ಆಚೆ ಈಚೆ ಟೇಬಲ್ ಇದ್ದವ್ರು ಅವರೇ ಎತ್ಕೊಳ್ಬೋದು. ಅದು ಖಾಲಿ ಆಯ್ತಂದ್ರೆ ಕೆಳಗಿಂದ ಅವರೇ ಎತ್ಕೊಡ್ತಾರೆ. ಎಲ್ಲ ಕ್ಲೀನಾಗಿದೆ. ಸಿಹಿ ಪ್ರಸಾದವಾಗಿ ಫಸ್ಟು ಪ್ರಥಮವಾಗಿ ಪಾಯಸವನ್ನು ಬಡಿಸ್ತಾರೆ. ಒಂದೊಂದು ಸೌಟ್ ಪಾಯಸ ಪ್ರಸಾದ ಚೆನ್ನಾಗಿತ್ತು. ಆನಂತರ ಅನ್ನ ರಸಮ್ಮು ಒಂದು ಗೊಜ್ಜು ಕೊಟ್ಟಿದ್ದರು ನಾವು ಹೋದಾಗ. ದಿವಸ ದಿವಸ ಚೇಂಜ್ ಚೇಂಜ್ ಇರುತ್ತೆ. ಈಗ ನೋಡಿ ನಾವಿಲ್ಲಿ ಧರ್ಮಸ್ಥಳ ಎದುರುಗಡೆ ಇರುವ ವಾಚ್ ಟವರ್ ನೋಡ್ತಾ ಇದ್ದೇವೆ. ಈಗ ನಾವು ಹಾಗೆ ಗೊಮ್ಮಟ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನೋಡಿ ಹಾಗೆ ಗೊಮ್ಮಟವನ್ನು ನೋಡುವ ಗೊಮ್ಮಟೇಶ್ವರನನ್ನು ನೋಡಲಿ ಹೋಗ್ತಾ ಇದ್ದೇವೆ. ಬೆಟ್ಟದಲ್ಲಿದ್ದೇವೆ ಈಗ. ನಾವು ಆಟೋದಲ್ಲಿ ಹೋಗಿದ್ವಿ, ಬೇರೆ ಊರಿಗೆ ಹೋಗಬೇಕಾಗಿತ್ತು, ಬೇಗ ಬೇಗ ನೋಡ್ಕೊಂಡು ಬರೋಣ ಅಂತ. ನೋಡಿ ಶ್ರೀ ಗೊಮ್ಮಟೇಶ್ವರ ಸ್ವಾಮಿ. ಭಾಳ ಬಿಸಿಲಿತ್ತು, ನಮಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಿಲ್ಲ ಇತ್ತು, ಯಾಕಂದರೆ ಕಾಲು ಸುಡ್ತಾ ಇತ್ತು. ಆದರೆ ಒಂದು ಸ್ವಲ್ಪ ಶೇಕಿಂಗ್ ಎಲ್ಲ ಆಗಿದೆ ವಿಡಿಯೋದಲ್ಲಿ.
ಅದಕ್ಕೆ ಕಾರಣ ಏನಿಲ್ಲ, ಕಾಲು ಸುಡ್ತಾ ಇತ್ತು ಕೆಳಗಡೆ, ಮೇಲೆ ಬಿಸಿಯ ತಾಪ ಇತ್ತು. ಬರಿಗಾಲಲ್ಲಿ ಹೋಗ್ಬೇಕಲ್ಲ ದೇವ್ರ ಹತ್ರ ಹೋಗ್ಬೇಕಾದ್ರೆ. ಪಕ್ಕದಲ್ಲಿ ಫೋಟೋ ಗ್ಯಾಲರಿ ಇದೆ. ಅಂದರೆ ಗೊಮ್ಮಟೇಶ್ವರನ ಯಾವ ಥರ ಈ ಬೆಟ್ಟಕ್ಕೆ ತಂದ್ವಿ ತಂದರು ಅಂತ ಹೇಳೋದು ಮತ್ತು ಯಾವ ಥರ ತಂದರು ಅಂತ ಹೇಳೋದೇ ಮಾಡಿದ್ದಾರೆ. ಆ ಥರ ಒಂದು ಅಲ್ಲಿಯ ಗೊಮ್ಮಟೇಶ್ವರನ ಕೆತ್ತಿದ ರೆಂಜಾಳ್ ಗೋಪಾಲಕೃಷ್ಣ ಶೆಣೈಯವರ ಮೂರ್ತಿಯನ್ನು ಮಾಡಲಿಟ್ಟಿದ್ದಾರೆ. ರೆಂಜಾಳ್ ಗೋಪಾಲಕೃಷ್ಣ ಶೆಣೈಯವರು ಶಿಲ್ಪಿಗಳು. ಹಾಗೆ ಇಲ್ಲಿ ಮಹಾ ಮಸ್ತಕಾಭಿಷೇಕ ಹೇಗಾಯಿತು, ಅದನ್ನು ಟ್ರಾಲಿಯಲ್ಲಿ ಯಾವ ಥರ ಇಲ್ಲಿ ಮೇಲೆ ತಂದರು, ಮಸ್ತಕಾಭಿಷೇಕ ಯಾವ ರೀತಿ ಮಾಡ್ತಾರೆ, ಅದು ಅದೆಲ್ಲ ಫೋಟೋ ಗ್ಯಾಲರಿಯಲ್ಲಿ ಹಾಕಿದ್ದಾರೆ. ಇದು ಹತ್ತುವಂಥದ್ದು, ಅಂದರೆ ಎಂಟ್ರೆನ್ಸಲ್ಲಿ ಇರುವಂಥದ್ದು. ಪೂಜ್ಯರ ತಂದೆಯವರಿಗೆ ಕನಸು ಅನ ಅನಿಸಿತ್ತಂತವರಿಗೆ ಇಲ್ಲೊಂದು ಗೊಮ್ಮಟೇಶ್ವರನ ಪ್ರತಿಷ್ಠಾಪನೆ ಮಾಡಬೇಕಂತ ಹೇಳಿ ಅವರ ನೆನಪಿಗಾಗಿ ಅವರ ಮೂರ್ತಿಯನ್ನು ಸಹ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೊರಗಡೆ ಬಂದ್ವಿ ನೋಡಿ, ಮಹಾದ್ವಾರ. ಮಹಾದ್ವಾರ ಈಗ ಅಣ್ಣಪ್ಪ ಸ್ವಾಮಿಯ ಪಾದುಕೆ ಇಲ್ಲಿ ಕೆಳಗಡೆ ಇದೆ. ಇಲ್ಲಿಗೆ ನಮಿಸಿ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇವೆ. ಅಣ್ಣಪ್ಪ ಸ್ವಾಮಿಯ ಬೆಟ್ಟ. ಮಹಿಳೆಯರು ಮೇಲೆ ಹೋಗುವಂತಿಲ್ಲ, ಮಕ್ಕಳು ಹೋಗುವಂತಿಲ್ಲ. ಅಣ್ಣಪ್ಪ ಸ್ವಾಮಿಯ ಮೇಲೆ ಹೋದಾಗ ನಾವು ನೋಡಿದ್ದೀವಿ, ಅಲ್ಲೊಂದು ದೇವರ ಮೂರ್ತಿ ಗೀರ್ತಿ ಇರುವುದಿಲ್ಲ, ಈಗ ಕೊರಗಜ್ಜಂದೆಲ್ಲ ಇರುತ್ತೆ. ಈಗ ನಾವು ನೋಡಿರುವಂತೆ ಕುತ್ತಾರಕ್ಕೆ ಹೋದಂತೆ ಪ್ರದೇಶದಲ್ಲಿ ಕೊರಗಜ್ಜನ ಟೆಂಪಲ್ ಹೋದಾಗ ಹೇಗೆ ಇರುತ್ತೋ ಅದೇ ಥರ ಇಲ್ಲಿ ಅಣ್ಣಪ್ಪ ಸ್ವಾಮಿ ಭೂತ ಇಲ್ಲಿ ಬಂದು ಹೋಗಿರುವಂಥದ್ದು ಸ್ಥಳ, ಅದಲ್ಲಿ ಕೂತಿದ್ದಾನೆ, ಇಲ್ಲಿ ಇದ್ದ ಇದ್ದ ಹೇಳೋದಕ್ಕೆ ಒಂದು ಪೀಠ ಇರುತ್ತೆ, ಹಲಗೆಯ ಒಂದು ಬೆಂಚ್ ಥರ ಇರುತ್ತೆ. ಅದಕ್ಕೆ ನಮಿಸಿ ಬರ್ತೇವೆ ನಾವು. ನನ್ನ ಪುರುಷರು ಹೋದಾಗ ನೋಡೋದೇನು ಅಂತ ನಿಮ್ಗೆ ಹೇಳ್ತಾ ಇದ್ದೇವೆ, ಹೋದವರು ಏನು ಏನು ನೋಡಿರ್ತಾರೆ ಮೇಲೆ ಅಂತ. ಇಲ್ಲಿ ಪಾದ ಧರ್ಮಸ್ಥಳ ದೇವಾಲಯದ ಎದುರುಗಡೆ ಹಾಗೂ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಎಂಟ್ರೆನ್ಸಲ್ಲೂ ಸಹ ಒಂದು ಪಾದದ ಚಿಹ್ನೆಯನ್ನು ಮಾಡಿಟ್ಟಿದ್ದಾರೆ ಕಲ್ಲಿಂದು. ಅದಕ್ಕೆ ನಮಿಸಿ ಬರ್ಬೋದು. ಅದಕ್ಕೆ ಯಾರು ಬೇಕಾದ್ರೂ ನಮಿಸ್ಬೋದು. ಪುರುಷರು, ಮಹಿಳೆಯರು, ಚಿಕ್ಕ ಮಕ್ಕಳು ಅಂತ ಹೇಳುವ ಭೇದ ಭಾವ ಇಲ್ಲ, ಯಾರು ಬೇಕಾದರೂ ನಮಿಸ್ಕೊಂಡು ಬರ್ಬೋದು. ಈವರೆಗೆ ನೋಡಿದ ವಿಡಿಯೋವನ್ನು ನೋಡಿದ ತಮಗೆಲ್ಲರಿಗೂ ಶ್ರೀ ಮಂಜುನಾಥ ಸ್ವಾಮಿಯು ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಹಾರೈಸುತ್ತೆ. ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತೇವೆ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬರ್ ಆಗಿ. ನಮಸ್ಕಾರ.